ಕರೆಕ್ಟ್ ಆಗಿ ನೋಡು ಆಮೇಲೆ.
ಇಲ್ಲ ಇಲ್ಲ, ಇದು ಕಾನ್ಫಿಡೆನ್ಸ್, ಇದು ಕಾನ್ಫಿಡೆನ್ಸ್ ಪಾರ ಆಯ್ತದ ಕಣ.
ನಾನೆಲ್ಲ ಚೆನ್ನಾಗಿ ಬ್ಯಾಲೆನ್ಸ್ ಮಾಡೋಕ್ ಬರುತ್ತೆ. ನಾನು ಹೋದ್ ಟೀಮ್ ಸೋಲುತ್ತೆ.
ಈ ನನ್ನ ಮಗನೋಕೆ ಯಾವನು ಚಪ್ಪಲ್ ತಗೊಂಡು ತಂದೆ ತಾಯಿಗಳು ಏನಾದ್ರು ಚಪ್ಪಲ್ ತಗೊಂಡು ಹೊಡೆದಿದ್ರೆ ಈ ತರ ಏನಂತಾರೆ ಎಲ್ಲ ನಿಮ್ಗೆ ಕಮೆಂಟ್ ಮಾಡೋದು ಎಲ್ಲ ಆಲ್ಮೋಸ್ಟ್ ಹತ್ತು ವರ್ಷ ಹನ್ನೆರಡು ವರ್ಷ ಹದಿನೈದು ವರ್ಷದ ಒಳಗಡೆ ಇರ್ತಕ್ಕಂಥವೇನೆ. ಇವ್ರಿಗೆ ತಂದೆ ತಾಯಿಗಳು ಮೆಟ್ಟು ಮೆಟ್ಟು ತಗೊಂಡು ಹೊಡೆದು ಬುದ್ಧಿ ಕಲ್ಸಿದಿದ್ರೆ ಹಿಂಗೆಲ್ಲ ಕಿತ್ತೋದ್ ಕಮೆಂಟ್ಗಳನ್ನ ಹಾಕ್ತಾ ಇರ್ಲಿಲ್ಲ.
ಮುರಳಿ ಮುರಳಿ ಒಂದ್ ನಿಮಿಷ ಇಲ್ಲಿ ಇಲ್ಲ.
ಇಲ್ಲ ಇಲ್ಲ, ನಾನು ಇದನ್ನ ಹೇಳಲೇಬೇಕು. ಒಂದ್ ನಿಮಿಷ ತಡೀರಿ, ಒಂದ್ ನಿಮಿಷ ತಡೀರಿ.
ಹ್ಮ್
ಈಗ ಕಲರ್ಸ್ ಕನ್ನಡದಲ್ಲಿ ಒಂದ್ ಇಪ್ಪತ್ತೈದು ನಿಮಿಷಕ್ಕಿಂತ ಮುಂಚೆ ಒಂದು ಪ್ರೋಮೋ ಬಿಟ್ಟಿದಾರ್ರಿ.
ಹ್ಮ್
ಆ ಪ್ರೋಮೋದಲ್ಲಿ ಮಾಡಿರೋವೆಲ್ಲ ಚಿಕ್ಕ ಚಿಕ್ಕ ಐಕ್ಳುಗಳೇನೆ, ಯಾರು ದೊಡ್ಡವ್ರು ಯಾರು ಇಲ್ಲ, ಎಲ್ಲ ಚಿಕ್ಕ ಐಕ್ಳುಗಳೇನೆ.
ಹ್ಮ್ ಹ್ಮ್ ಇಲ್ಲ. ಹ್ಮ್
ಆ ಕಮೆಂಟ್ಗಳು ನೋಡಿದ್ರೆ ನೋಡ್ರಿ ಇಲ್ಲಿ, ಆ ಕಮೆಂಟ್ಗಳು ನೋಡ್ರಿ ಇಲ್ಲಿ ಒಬ್ಬ ಕಾಮಿಡಿ ಪೀಸು ಈ ಕಚಡ ನನ್ನ ಮಗನಿಗೆ ಯಾಕ್ರಿ ಬೇಕು ಬಿಗ್ ಬಾಸ್ ಅಂತ ಹಾಕವ್ರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಿನ್ ಕೈಲಿ ಏನು ಕಿಸಕ್ಕಾಗಲ್ಲ ಅಂತ ಗೊತ್ತು ಬಿಡಲೇ ಗಿಲ್ಲಿ, ನಿನ್ಗೆ ಗೊತ್ತಿರೋದು ಯಾರಾದ್ರೂ ಶ್ರಮ ಪಟ್ಟು ಗೆದ್ದಿದ್ದೇ ಹಾಳು ಮಾಡೋದು ಅಂದ್ರೆ ನಿನಗೆ ಗೊತ್ತಿರೋದೇ ಶ್ರಮ ಪಟ್ಟು ಹಾಳು ಮಾಡೋದು ಅಂತ ಹೇಳ್ತಾರಲ್ಲ.
ಏ ಇತ್ತ ಕೇಳಿ ಇಲ್ಲಿ ಇಂತ ಇಂಥವ್ರು
ಆ ಇವನು ಕಷ್ಟ ಪಡ್ಬೇಕು ಅಂದ್ರೆ ಎಷ್ಟು ಕಷ್ಟಪಟ್ಟು ಬಂದೇವ್ನ್ರಿ. ಇವತ್ತು ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡ್ಕೊಂಡು ಗಲ್ ಗಲ್ಲಿಲಿ ಉಗಿಸ್ಕೊಂಡು ಬೈಯಿಸ್ಕೊಂಡು ಅನ್ಬಾರ್ದ್ ಮಾತುಗಳನ್ನ ಅಂದಿರ್ತಾರೆ. ಅವನ್ನೆಲ್ಲ ಸಹಿಸ್ಕೊಂಡು ಕೇಳ್ಕೊಂಡು ಇವತ್ತು ಇಲ್ಲಿಗೆ ಬಂದ್ ನಿಂತವನಲ್ಲ ಆ ಹುಡ್ಗ ಗಿಲ್ಲಿ, ಅವನ ಬಗ್ಗೆ ಈ ತರ ಮಾತಾಡ್ತಾರಲ್ಲ, ಅದ್ರ ಬಗ್ಗೆ ನೀವ್ ಹೇಳಿ.
ಇಲ್ಲ ಇಲ್ಲ ನೋಡಿ, ಈಗ ನೋಡಿ ಆಕ್ಚುಲಿ ಇದು ಏನ್ಕೆ ಏನ್ ವಿಚಾರಕ್ಕೆ ಬಂದಿರೋದು ಅಂತ ಹೇಳ್ಬಿಡ್ತೇನೆ ನಾನು.
ಹಾ
ನೀವು ನೋಡಿರ್ಬೋದು, ಇವಾಗ ಏಳು ಜನ ನಾಮಿನೇಟ್ಗೆ ಇವಾಗ ಇವ್ರು ಮಾಡಿದ್ರು ಮಾಡೋರು ಏಳು ಜನರ ನಾಮಿನೇಟ್ ಅನ್ನ ಮಾಡಿದ್ದಾರೆ.
ಹ್ಮ್ ಹ್ಮ್
ಇವಾಗ ಟಾಸ್ಕ್ ಗಳನ್ನ ಕೊಡ್ತಾ ಇದ್ದಾರೆ ಅಂದ್ರೆ ಆ ನಾಮಿನೇಟ್ ಇಂದ ಬಚಾವಾಗೋದು, ಮತ್ತೆ ಯಾರು ನಾಮಿನೇಟ್ ಆಗಿಲ್ವೋ ಅಂದ್ರೆ ಏನ್ ಗಿಲ್ಲಿ ಕಡೆ ಗುಂಪಿದೆ ಒಂದು, ಅವ್ರು ಯಾರು ನಾಮಿನೇಟ್ ಆಗಿರ್ಲಿಲ್ಲ ಅವ್ರನ್ನ ನಾಮಿನೇಟ್ ಮಾಡೋದು, ಇದು ಒಂದು ಟಾಸ್ಕ್.
ಹ್ಮ್ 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 ಹ್ಮ್
ಆಕ್ಚುಲಿ ನಿನ್ನೆ ಆಕ್ಚುಲಿ ಒಂದು ಟಾಸ್ಕ್ ಅಲ್ಲಿ ಕೊಟ್ಟಿದ್ರು, ಅದು ಇವತ್ತು ಎಂಡ್ ಆಗ್ತಾ ಇದೆ ಆಯ್ತಾ.
ಹ್ಮ್
ಇವತ್ತು ಮೋಸ್ಟ್ ನನ್ನ ಪ್ರಕಾರ ಒಂದು ರಕ್ಷಿತಾ ಶೆಟ್ಟಿಯನ್ನ ಗಿಲ್ಲಿ ಕಡೆ ಸೇರಿಸ್ತಾರೆ ಆಯ್ತಾ, ಈ ಕಡೆ ಒಬ್ಬರನ್ನ ನಾಮಿನೇಟ್ ಇಂದ ಪಾರ್ ಮಾಡ್ಕೊಳ್ತಾರೆ ಅಂತ ಅನ್ಸಿದೆ ನನ್ಗೆ, ಯಾಕಂದ್ರೆ ರಾಶಿಕ ಕಡೆಯವರಿಂದ.
ಹ್ಮ್ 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 ಓಕೆ ಓಕೆ ಅಲ್ರಿ, ನಿಮ್ಗೆ ಅನ್ಸೋದ್ ಬೇರೆ ವಿಚಾರ ರೀ, ನಾನ್ ಹೇಳ್ತಾ ಇರೋದ್ ನೀವು ಡೈವರ್ಟ್ ಮಾಡ್ತಾ ಇದೀರಿ.
ಅಲ್ಲ ಇವತ್ತು ಇಲ್ಲ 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 ಒಂದ್ ನಿಮಿಷ ಡೈವರ್ಟ್ ಮಾಡ್ತಾ ಇಲ್ಲ, ಇಲ್ಲ ಇಲ್ಲ ಅದೇ ಮ್ಯಾಟ್ರ್ ಇವಾಗ.
ಒಂದ್ ನಿಮಿಷ ಕೇಳ್ರಿ ಇಲ್ಲಿ, ಒಂದ್ ನಿಮಿಷ ಕೇಳ್ರಿ ಇಲ್ಲಿ ನೋಡ್ರಿ.
ಹ್ಮ್ ಹ್ಮ್
ಇಲ್ಲಿ ಕೋಟಿ ಕೋಟಿ ದುಡ್ಡಿರೋರ್ದು ಒಂದ್ ಲೆಕ್ಕಾಚಾರ ಆಗುತ್ತೆ.
ಹ್ಮ್
ಯಾರು ಈಗ ಅಶ್ವಿನಿ ಮೇಡಮ್ನವ್ರದ್ದು ನೂರ ಐವತ್ ಇನ್ನೂರು ಮನೆಗಳು ಬರ್ತಾವ್ರಿ, ಅವ್ರಿಗೇನ್ ಬಿಗ್ ಬಾಸ್ ಅವಶ್ಯಕತೆನೇ ಇಲ್ಲ. ಆಯಮ್ಮ ಹೇಳ್ತಾ ಇರ್ತಾರಲ್ಲ, ಆಯಮ್ಮ ನೆನೆ ನೂರ್ ಸಿನಿಮಾ ಮಾಡಿದೀನಿ ನಾನು, ನೂರ್ ಸಿನಿಮಾ ನೂರ್ ಸಿನಿಮಾನಾದ್ರೂ ಮಾಡಿರ್ಲಿ, ಇನ್ನೂರ್ ಸಿನಿಮಾನಾದ್ರೂ ಮಾಡಿರ್ಲಿ, ಕೋಟಿ ಕೋಟಿ ಕೊಳಿತಾ ಐತೆ, ಯಾರೊಬ್ರು ಸೇರಿಸ್ಕೊಂಡ್ಬಿಡ್ತಾರೆ.
ಇಲ್ಲ
ಆದ್ರೆ ಗಿಲ್ಲಿ ಅಂತವ್ನ ಯಾರನ್ರಿ ಸೇರಿಸ್ಕೊಂತಾರೆ?
ಅದು ಸತ್ಯವಾದ ಮಾತು.
ಅವನಿಗೆ ಟ್ಯಾಲೆಂಟ್ ಇಲ್ಲ ಅಂದ್ರೆ ಯಾವನ್ ರೀತಿ ಸೇರಿಸ್ಕೊಂತಾರೆ?
ಇಲ್ಲ ಇಲ್ಲ ಸತ್ಯವಾದ ಮಾತು.
ಹಾ
ಆಕ್ಚುಲಿ ಇವಾಗ ಈಗ ಒಂದು ಪ್ರೋಮೋ ಬಿಟ್ಟಿರೋದ್ರಲ್ಲಿ ಏನಾಗಿದೆ ಅಂತಂದ್ರೆ, ಇಲ್ಲಿ ಆ ಆಟ ಆಡೋಕೆ ತಮ್ ಕಡೆಯಿಂದ ಯಾರನ್ನ ಬೇಕಾದ್ರೂ ಕಳಿಸ್ಬೋದು.
ಹಾ ಹಾ
ಆದ್ರೆ ಕಳೆದ ಬಾರಿ ಆಕ್ಚುಲಿ ಫಸ್ಟ್ ಟಾಸ್ಕ್ ಅಲ್ಲಿ ಗಿಲ್ಲಿಯನ್ನ ಕಳ್ಸಿರ್ಲಿಲ್ಲ, ಯಾಕಂದ್ರೆ ಸ್ಟ್ರಾಂಗ್ ಆಗಿಲ್ಲ ಅವನು, ಹಂಗಾಗಿ ಅವ್ನು ಬೇಡ ಅನ್ಬಿಟ್ಟು ಅವ್ನ ಇಟ್ಕೊಂಡಿದ್ರು.
ಹೌದು ಹ್ಮ್ ಹ್ಮ್
ಆದ್ರೆ ಎರಡನೇ ಟಾಸ್ಕ್ ಅಲ್ಲಿ ಆಕ್ಚುಲಿ ಗಿಲ್ಲಿಯನ್ನ ಕಳ್ಸಿದಾರೆ. ಈಗ ಪ್ರೋಮೋದಲ್ಲಿ ಅವ್ನು ನೋಡಿದ್ವಿ, ಕಳ್ಸಿದ್ಮೇಲೆ ಏನ್ ಮಾಡ್ತಾನೆ ಆತ ಸರಿಯಾಗಿ ಆಡಿಲ್ಲ, ಅವನೇ ಹೇಳ್ಕತ್ತಾನೆ ನಾನ್ ನಂದೇ ಏನೋ ಸರಿ ಇಲ್ವನೋ, ನನ್ನಲ್ಲಿ ಏನೋ ಪ್ರಾಬ್ಲಮ್ ಇದೆಯೇನೋ ಅಣ್ಣ ಅಂತ ಹೇಳ್ಕತ್ತಾನೆ ಅವನು.
ಹೌದು ಹ್ಮ್ ಹಾ
ಆಮೇಲೆ ಆಕ್ಚುಲಿ ಇದಕ್ಕೆ ಆಲ್ಮೋಸ್ಟ್ ಈಗ ಅವನು ಅದನ್ನ ಹೇಳ್ತಾನೆ, ಈಗ ನಾವು ಇದು ಆಟದಲ್ಲಿ ಸೋತೋಗ್ಬಿಟ್ವಿ ನಾವು, ಇನ್ಮೇಲೆ ಏನ್ ಮಾಡ್ತಾರೆ ಅಂದ್ರೆ ನಮ್ಮಲ್ಲೇ ಇದ್ ಮಾಡಿ ನನ್ನನ್ನೇ ಈಗ ಆಕ್ಚುಲಿ ಅವ್ರ ಕಡೆ ಕಳಿಸ್ಬಿಡ್ತಾರೆ, ನಾಮಿನೇಟ್ ಮಾಡಿ ನಾಮಿನೇಟ್ ಮಾಡಿ.
ಸ್ವಾಮಿ ಅದೆಲ್ಲಾ ನನಗ್ ಗೊತ್ತಿದೆ. ನಾನ್ ಮಾತಾಡ್ತಾ ಇರೋ ಟಾಪಿಕ್ ಏನ್ ಹೇಳಿ, ಏನ್ರ ಬಗ್ಗೆ ಹೇಳಿ ಟಾಪಿಕ್?
ಹ್ಮ್ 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 ಅಲ್ಲ ಗೊತ್ತಾಯ್ತು ನೀವ್ ಹೇಳಿದ್ದು.
ನಾನ್ ಮಾತಾಡ್ತಾ ಇರೋ ಟಾಪಿಕ್ what ever ಅಲ್ಲಿ ಒಳಗಡೆಗೆ ಏನಾಗುತ್ತೆ ಇವತ್ ಸಾಯಂಕಾಲ ಕುತ್ಕೊಂಡು ನೋಡ್ತೀವಿ, ಅದು ಒಂದು ಕಡೆಗೆ ಅರ್ಥ ಆಗ್ತಾ ಆಯ್ತಾ?
ಹ್ಮ್ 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 ಹ್ಮ್
ಈಗ ಪ್ರೋಮೋ ಇಪ್ಪತ್ನಾಲ್ಕ್ ಇಪ್ಪತ್ತೈದು ನಿಮಿಷದ ಹಿಂದೆ ಬಿಟ್ಟವ್ರೆ.
ಹೌದೌದು
ಆ ಹಿಂದೆಗಡೆ ಬಿಟ್ಟಿರೋದು ಯಾರಾದ್ರೂ ಅದೇನು ಅಂತಾರಲ್ಲ ಈ ಪಿ ಆರ್ ಒಗಳು ಅಂದ್ರೆ ಅದಕ್ಕೇನಾದ್ರೂ ಸಪ್ರೇಟ್ ಆಗಿ ಬಿಗ್ ಬಾಸಿಗೆ ಹೋಗುವಂತ ಕಂಟೆಸ್ಟೆಂಟ್ ಗಳಿಗೆ ಸಪ್ರೇಟ್ ಪಿ ಆರ್ ಒಗಳು ಇರ್ತಾರ ಅಂತ. ಯಾಕೆ ಈ ಮಾತು ಬರ್ತಾ ಐತೆ ಅಂದ್ರೆ ನೋಡಿ, ಇಪ್ಪತ್ತೈದು ನಿಮಿಷದ ಹಿಂದೆ ಹಾಕಿರೋದು, ಅದರಲ್ಲಿ ನೈಂಟಿ ಪರ್ಸೆಂಟ್ ಗಿಲ್ಲಿ ನೆಗೆಟಿವ್ ಆಗಿ ಕಮೆಂಟ್ ಹಾಕೋರು.
ಹೌದೌದೌದೌದು ಹ್ಮ್ ಹ್ಮ್
ನೈಂಟಿ ಪರ್ಸೆಂಟ್ ರೀ, ನೈಂಟಿ ಪರ್ಸೆಂಟ್ ಕಮೆಂಟ್ಗಳನ್ನ ಎಲ್ಲ ಕಚಡ ನನ್ ಮಗ, ಕಂತಾನು ಇಂತೋನು ಏನೋ, ಮತ್ತೆ ಇವನಿಗೆ ಕಾಮಿಡಿ ಬಿಟ್ರೆ ಬೇರೆ ಏನೂ ಬರಲ್ಲ, ಅದಕ್ಕೆ ಆಟಗಳಲ್ಲಿ ಹಿಂಗ ಆಡ್ತಾವನೆ, ಡಮ್ಮಿ ನನ್ ಮಗ, ಡಮ್ಮಿ ಪೀಸು, ಆ ಇವನ್ ಗೆದ್ದಿರೋರ್ನ ಬರೀ ಹಾಳ್ ಮಾಡೋದೇ ಇವನ್ ಕೆಲ್ಸ, ಅಲ್ಲಿ ಇಲ್ಲಿ ಕೊದ್ಕೊಂಡ್ ತಿಂತಾನೆ, ಬರೀ ಬನಿಯನ್ ಹಾಕೊಂಡ್ ಓಡಾಡ್ತಾನೆ, ಇಂಥ ಕಮೆಂಟ್ಗಳು ಮಾಡ್ತಾವ್ರಲ್ಲ, ಮಾನ ಮರ್ಯಾದೆ ಬೇಡವೇನ್ರಿ ಅಂತವ್ರಿಗೆ?
ಹ್ಮ್ ಹ್ಮ್ ಇವಾಗ ನೋಡಿ ಇಲ್ಲಿ ಒಂದ್ ನಿಮಿಷ, ಅಲ್ಲಲ್ಲ ಇವರೆಲ್ಲ ಈ ರೀತಿ ಈ ರೀತಿ ಕಮೆಂಟ್ ಮಾಡಕ್ ಏನ್ ಕಾರಣ ಅಂದ್ರೆ, ಒಂದು ಈ ಎರಡನೇ ಟಾಸ್ಕ್ ಅಲ್ಲಿ ಆಕ್ಚುಲಿ ಗಿಲ್ಲಿ ಸೋತಿದ್ದಾನೆ ಅಂತ ಕಾಣಿಸ್ತಾ ಇದೆ ಆಯ್ತಾ.
ಹ್ಮ್ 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 ಹ್ಮ್
ಈ ಸೋತಿರೋದ್ರಿಂದ ಏನಾಗುತ್ತೆ, ಇವಾಗ ಅವರು ಏಳು ಜನ ನಾಮಿನೇಟ್ ಆಗಿದ್ರಲ್ವಾ, ಫಸ್ಟ್ನೇ ಟಾಸ್ಕ್ ಅಲ್ಲಿ ಆರ್ ಜನ ಮಾಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಈ ಎರಡನೇ ಟಾಸ್ಕ್ ಅಲ್ಲಿ ಗಿಲ್ಲಿ ಏನಾದ್ರು ಸೋತಿದ್ರೆ ಅವ್ರು ಐದ್ ಜನ ನಾಮಿನೇಟ್ ಮಾಡ್ಕೊಂಡಿರ್ತಾರೆ, ಅಂದ್ರೆ ಇಬ್ರು ಮೈನಸ್ ಆಗಿರ್ತಾರೆ. ಇವ್ರ ಕಡೆಯಿಂದ ಇಬ್ರನ್ನ ನಾಮಿನೇಟ್ ಮಾಡಿರ್ತಾರೆ.
ಓಕೆ ಹ್ಮ್
ಮೋಸ್ಟ್ಲಿ ಗಿಲ್ಲಿನ ನಾಮಿನೇಟ್ ಮಾಡಿರ್ಬೋದು ಇವರೆಲ್ಲ ಟಾರ್ಗೆಟ್ ಮಾಡಿ, ರಾಶಿಕಾ ಕಡೆಯವರು, ರಾಶಿಕಾ, ಅಶ್ವಿನಿ ಗೌಡ, ರಿಷಾ ಇವರೆಲ್ಲ ಟಾರ್ಗೆಟ್ ಮಾಡಿ ಅವ್ರನ್ನ ನಾಮಿನೇಟ್ ಮಾಡಿರ್ತಾರೆ.
ಹಾ ಮಾಡ್ಲಿ ಸ್ವಾಮಿ, ಮಾಡ್ಲಿ ರೀ ರೇ ಮಾಡ್ಲಿ ರೀ.
ಇಲ್ಲ ಈಗ ಇಲ್ಲಿ ಏನ್ ಗೊತ್ತಾ, ಇಲ್ಲ ಒಂದ್ ನಿಮಿಷ, ಇಲ್ಲಿ ಒಂದ್ ಪ್ರಾಬ್ಲಮ್ ಏನಾಗಿದೆ ಗೊತ್ತಾ ಇಲ್ಲಿ?
ನಾನ್ ಹೇಳ್ತಾ ಇರೋದು ಬಡವ್ರ ಮಕ್ಳಿಗೆ ಯಾಕ್ರಿ ಹೊಟ್ಟೆ ಮೇಲೆ ಹೊಡಿಬೇಕು?
ಹ್ಮ್
ನಾನ್ ಹೇಳ್ತಾ ಇರೋದು ಅಲ್ಲಿ ಆಟದಲ್ಲಿ ಮಾಡ್ತಾರ, ನಾಮಿನೇಟ್ ಆದ್ರೂ ಮಾಡ್ಕೊಂಡ್ಲಿ, ಇನ್ನೊಂದ್ ಮಾಡ್ಕೊಂಡ್ಲಿ, ಮತ್ತೊಂದ್ ಮಾಡ್ಕೊಂಡ್ಲಿ, ಇವನ್ ಆಟ ಚೆನ್ನಾಗ್ ಆಡ್ತಾ ಇಲ್ಲ ಅಂತಂದ್ರೆ ಅಲ್ಲಿ ನಾಮಿನೇಟ್ ಮಾಡೋದು ಓಕೆ.
ಹ್ಮ್
ನೀವು ಬೇಡ ಕಮೆಂಟ್ ಹಾಕ್ತೀರಾ, ನಿಮ್ಮ ಬೈಲು ನಿಮ್ ಇಷ್ಟನ್ರಪ್ಪ. ನಾನ್ ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ರಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಹೋಗಿ ಬಂದು ಬಡವ್ರ ಮಕ್ಳು ಹೊಟ್ಟೆ ಮೇಲೆ ಯಾಕೆ ಹೊಡಿತಾ ಇದ್ದೀರಿ ಅನ್ನೋದು ನನ್ನ ಪ್ರಶ್ನೆ.
ಇಲ್ಲಿ ಹೌದೌದೌದು
ಈಗ ಮಾತೆತ್ತಿದ್ರೆ ಗಿಲ್ಲಿ ವಿಚಾರಕ್ಕೆ ಬರ್ತಾರೆ, ಗಿಲ್ಲಿ ಏನಾದ್ರೂ ಒಂದ್ ಆಡಿದ್ರೆ ಸಾಕು ಅಲ್ಲಿ ಬ್ಯಾಡ್ ಕಮೆಂಟ್ ಹಾಕಿರ್ತಾರೆ. ಆ, ಮತ್ತೆ ರಕ್ಷಿತಾ ಶೆಟ್ಟಿ ಏನಾದ್ರು ಒಂದ್ ಪಾಪ ಏನೋ ಒಂದ್ ಮಾತಾಡಿದ್ರೆ ಸಾಕು ಆ ಹುಡುಗಿ ಪರವಾಗಿ ಬ್ಯಾಡ್ ಕಮ್ ಏನು ವಿರೋಧವಾಗಿ ಬ್ಯಾಡ್ ಕಮೆಂಟ್ ಹಾಕ್ತಾರೆ. ಅಂದ್ರೆ ರಕ್ಷಿತಾ ಗಿಲ್ಲಿನ ಬ್ಯಾಡ್ ಆಗಿ ಪೋಟ್ರೆ ಮಾಡ್ಬೇಕು ಅಂತ ಏನಾದ್ರೂ ಕೆಲವು ಪಿ ಆರ್ ಒಗಳು ಉಟ್ಕೊಂಡ್ಬಿಟ್ಟವ್ರ ಅಂತ ನಾನ್ ಹೇಳ್ತಾ ಇರೋದು.
ಇಲ್ಲ ಇಲ್ಲ ಈಗ ನೀವು ಈಗ ನೀವು ಪಾಯಿಂಟ್ ಔಟ್ ಮಾಡಿರೋದು ಸರಿ ಇದೆ.
ಹಾ ಹಾ
ಆದ್ರೆ ಇಲ್ಲಿ ಜನ ಯಾಕೆ ಒಂದ್ ಸ್ವಲ್ಪ ರೊಚ್ಚಿಗೆದ್ದಿರೋದು ಅಂತಂದ್ರೆ ಕಾರಣ ನೀವು ನೋಡಿರ್ಬೋದು, ಗಿಲ್ಲಿ ಅವರು ಸ್ಟಾರ್ಟಿಂಗ್ ಇಂದ ಜನ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ.
ಹಾ ಹಾ
ಯಾಕೆ ಯಾಕೆ ಅಂದ್ರೆ ಈಗ ಅಶ್ವಿನಿ ಗೌಡ ಆಗಿರ್ಬೋದು, ರಿಷಾ ಆಗಿರ್ಬೋದು, ರಾಶಿಕಾ ಆಗಿರ್ಬೋದು, ಇವ್ರು ಯಾವ ಮಟ್ಟಿಗೆ ಕಿರ್ಚಾಡ್ತಾರೆ ಅರ್ಚಾಡ್ತಾರೆ ಅಂದ್ರೆ ಜನಗಳು ರೊಚ್ಚ ಅದಕ್ಕೆ ರೋಸ್ ಹೋಗ್ಬಿಟ್ಟಿದ್ದಾರೆ ಆಯ್ತಾ, ರೋಸ್ ಹೋಗ್ಬಿಟ್ಟಿದ್ದಾರೆ.
ಹೌದು ಹ್ಮ್ ಹೌದು
ಆದ್ರೆ ಗಿಲ್ಲಿ ಅಂತ ಕಿರ್ಚಾಡೋರ್ ಮಧ್ಯನೋ ಅರ್ಚಾಡೋರ್ ಮಧ್ಯನೋ ಒಂದು ಕಾಮಿಡಿಯಾಗಿ ಲಾಸ್ಟ್ಗೆ ಒಂದು ಕಾಮಿಡಿಯಾಗಿ ಎಂಡ್ ಮಾಡ್ತಾನಲ್ವಾ, ಅದಕ್ಕೆ ಜನ ಆಕ್ಚುಲಿ ಇವನನ್ನ ಮೆಚ್ಕೊಂಡಿದ್ರು.
ಹ್ಮ್ ಹ್ಮ್
ಅದೊಂದು ಅದ್ಭುತವಾದ ಕಲೆ ಇದೆ ಆಯ್ತಾ, ಅದ್ಭುತವಾದ ಕಲೆ ಇದೆ ಅದು.
ಹಾ ಹ್ಮ್ ಹ್ಮ್
ಎಂತ ಸಿಚುವೇಶನ್, ಹೊಡೆದಾಟದ ಸಿಚುವೇಶನ್ ಬಂದ್ರು ಏ ಅಂದ್ಬಿಟ್ಟು ಕಾಮಿಡಿ ಮಾಡ್ಬಿಟ್ಟು ಅದನ್ನ ಆ ಒಂದು ಸಿಚುವೇಶನ್ ಇಂದ ಹೊರಗಡೆ ಹೋಗೋದು ಒಂದ್ ಚೆನ್ನಾಗ್ ಗೊತ್ತಿದೆ ಆಯ್ತಾ.
ಹ್ಮ್ ಹ್ಮ್ ಹ್ಮ್
ಅಂತ ಕಲೆಗಾರನ್ನ ಆಕ್ಚುಲಿ ಇಡೀ ಕರ್ನಾಟಕದ ಜನ ಮೆಚ್ಕೊಂಡಿದ್ರು.
ಮೆಚ್ಕೊಂಡ್ರು.
ಇವಾಗ ಏನಾಗ್ಬಿಟ್ಟಿದೆ ಆಕ್ಚುಲಿ ಈ ಟಾಸ್ಕ್ ಅಲ್ಲಿ ಸೋತಿದಾನಲ್ವಾ, ಸೋತಿರೋದ್ರಿಂದ ಜನಗಳಿಗೆ ಏನಂತ ಅನಿಸ್ತಾ ಇದೆ, ಫಸ್ಟ್ ಇಂದು ಟಾಸ್ಕ್ ಗಳು ಸರಿಯಾಗಿ ಆಡಿಲ್ಲ.
ಹ್ಮ್ ಓಕೆ ಗಿಲ್ಲಿ ಹಾ
ಯಾರು ನಮ್ಮ ಗಿಲ್ಲಿ ಬಂದ್ಬಿಟ್ಟು, ಗಿಲ್ಲಿ ನಟ ಆಲ್ಮೋಸ್ಟ್ ಯಾವ ಎಲ್ಲ ಅವ್ನು ಮಾಡಿರ್ತಕ್ಕಂಥ ಟಾಸ್ಕ್ ಗಳ ಆಲ್ಮೋಸ್ಟ್ ಸೋತಿದ್ದಾನೆ, ಇಲ್ಲಾಂದ್ರೆ ಏನೋ ಕಾಮಿಡಿ ಮಾಡ್ಕೊಂಡು ಫನ್ ಮಾಡ್ಕೊಂಡು ಅವ್ರ ಗ್ರೂಪ್ ಅನ್ನೇ ಸೋಲ್ಸೋದು ಇದೆಲ್ಲವನ್ನು ಕೂಡ ಮಾಡಿದಾನೆ.
ಹ್ಮ್ ಓಕೆ
ಹೀಗಾಗಿ ಜನಗಳಿಗೆ ಏನಾಗಿದೆ, ಈತನಿಗೆ ಕಾಮಿಡಿ ಗೊತ್ತು, ಆಟ ಆಡೋದ್ ಗೊತ್ತಿಲ್ಲ, ಗೇಮ್ ಗಳನ್ನ ಆಡೋದ್ ಗೊತ್ತಿಲ್ಲ, ಟಾಸ್ಕ್ ಗಳನ್ನ ಆಡೋದ್ ಗೊತ್ತಿಲ್ಲ.
ಹ್ಮ್ ರೇ ಅಲ್ರಿ, ಬುಗುರಿ ಚೂಚೆಂಡ್ ಆಡ್ಕೊಂಡ್ ಬಂದಂತವ್ನವನು, ಅರ್ಥ ಆಗ್ತಾ ಆಯ್ತಾ?
ಹ್ಮ್
ಬುಗುರಿ ಚೂಚೆಂಡು ಗಿಲ್ಲಿ ದಾಂಡ್ ಆಡ್ಕೊಂಡ್ ಬಂದಂತವ್ನು ನಮ್ ಗಿಲ್ಲಿ. ಊರು ಪಕ್ಕಾ ನಾಟಿ ಸ್ಟೈಲು ಸ್ವಾಮಿ. ನೋಡಿ, ಗೋಲಿ ಬುಗುರಿ ಚೂಚೆಂಡ್ ಆಡ್ಕೊಂಡ್ ಬಂದಿರೋನವನು, ಅರ್ಥ ಆಯ್ತಾ? ಸೊ ಅವನಿಗೆ ಇದು ಯಾವ ದೊಡ್ಡ ವಿಷಯನೇ ಅಲ್ಲ. ಅವನ್ ಇನ್ನು ಇಳದೇ ಇಲ್ಲ ಆಟಕ್ಕೆ. ಇಲ್ಲಿ ಕಾಮಿಡಿ ಮಾಡ್ತಾ ಇರೋದಕ್ಕೆ ತಡ್ಕೊಳಕ್ಕಾಗದೆ ಉರ್ಕೊಂಡ್ ಸಾಯ್ತಾವ್ರೆ. ಅರ್ಥ ಆಗ್ತಾ ಆಯ್ತಾ ನಿಮ್ಗೆ? ಕಾಮಿಡಿ ಮಾಡ್ತಾ ಇರೋದಕ್ಕೇನೆ. ಅಕಸ್ಮಾತ್ ಅವನೇನಾದ್ರೂ ಆಟಕ್ಕೆ ಇಳಿದು ಬಿಟ್ಟ ಅಂತಂದ್ರೆ ಇರ್ತಾರೇನ್ರಿ ಬಿಗ್ ಬಾಸ್ ಮನೇಲಿ? ಇರ್ತಾರೇನ್ರಿ ಸ್ವಾಮಿ?
ಇವಾಗ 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 ನೋಡಿ, ನೀವ್ ಹೇಳಿದ ಪಾಯಿಂಟ್, ನಿಮ್ ಪಾಯಿಂಟ್ ಬರ್ತೀನಿ. ಅಲ್ಲ, ನಿಮ್ ಪಾಯಿಂಟ್ ಬರ್ತೀನಿ ನೋಡಿ.
ಏ ಇದು ನಾನು ಒಪ್ಪಲ್ಲ ಬಿಡ್ರಿ.
ಇಲ್ಲ, ಇಲ್ಲ, ನಿಮ್ ಪಾಯಿಂಟ್ ಬರ್ತೀನಿ ನಾನು. ಇಲ್ಲ, ನಿಮ್ ಪಾಯಿಂಟ್ ಬರ್ತೀನಿ.
ಹಾ ಹ್ಮ್
ಆಕ್ಚುಲಿ ಇದು ಏನಾಗಿದೆ ಅಂದ್ರೆ, ಒಬ್ಬ ವ್ಯಕ್ತಿ ಗೆಲ್ಬೇಕಾದ್ರೆ, ಅಂದ್ರೆ ಒಬ್ಬ ವ್ಯಕ್ತಿ ಗೆಲ್ಬೇಕಾದ್ರೆ ಒಂದು ಕಾಮಿಡಿನೂ ಇರ್ಬೇಕು.
ಹ್ಮ್ ಹ್ಮ್
ಈ ರೀತಿ ಒಂದು ಕಷ್ಟಕರ ಒಂದು ಸನ್ನಿವೇಶದಲ್ಲಿ ಕಾಮಿಡಿಯಾಗಿ ತಗೊಂಡು ಅದನ್ನ ಆ ಒಂದು ಸಿಚುವೇಶನ್ ಬದಲಾವಣೆ ಮಾಡುವಂತ ಟ್ಯಾಲೆಂಟ್ ಇರ್ಬೇಕು ಒಂದು.
ಹ್ಮ್
ಇನ್ನೊಂದು ಗೇಮ್ಗಳಲ್ಲಿ ಆಟ ಆಡಿ ಗೆಲ್ಲುವಂತ ಟ್ಯಾಲೆಂಟ್ ಇರ್ಬೇಕು. ಇದಕ್ಕೆ ಉದಾಹರಣೆ ಅಂದ್ರೆ, ನೀವು ಕಳೆದ ಬಾರಿ ನಮ್ಮ ಹನುಮಂತ ಅವರನ್ನ ನೋಡಿದ್ರಿ.
ಹ್ಮ್
ಹನುಮಂತು ಇವ್ರ ರೀತಿನೇ ಪೆದ್ದ ಪೆದ್ದ ಒಂಥರ ಮುಗ್ದನ್ ತರ ಆ ರೀತಿ ಎಲ್ಲ ಮಾತಾಡ್ತಾ ಇದ್ದ, ಆಯ್ತಾ?
ನಾನ್ ನಿಮ್ಗೆ ಹೇಳ್ತಾ ಇರೋ ಕಾನ್ಸೆಪ್ಟ್ ಡೈವರ್ಟ್ ಆಗ್ತಾ ಇದೆ.
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ. ಇಲ್ಲ ಇಲ್ಲ ಇಲ್ಲ, ಡೈವರ್ಟ್ ಆಗ್ತಿಲ್ಲ, ಡೈವರ್ಟ್ ಆಗ್ತಿಲ್ಲ.
ನಾನ್ ಹೇಳದ್ ಕೇಳ್ರಿ ಇಲ್ಲಿ, ನಾನ್ ಹೇಳದ್ ಕೇಳ್ರಿ ಇಲ್ಲಿ, ನಾನ್ ಹೇಳದ್ ಕೇಳ್ರಿ ಇಲ್ಲಿ, ನಾನ್ ಹೇಳೋದ್ ಒಂದ್ ನಿಮಿಷ ಕೇಳ್ರಿ ಇಲ್ಲಿ.
ನಾನು ಅಲ್ಲಿಗೆ ಬರ್ತಾ ಇದ್ದೀನಿ, ನಾನು ಅಲ್ಲಿಗೆ ಬರ್ತಾ ಇದ್ದೀನಿ, ಅಲ್ಲಿಗೆ ಬರ್ತಾ ಇದ್ದೀನಿ, ನಾನು ಅಲ್ಲಿಗೆ ಬರ್ತಾ ಇದ್ದೀನಿ. ಇಲ್ಲ ಇಲ್ಲ, ನಾನು ಹಾ ಹೇಳಿ ಹೇಳಿ ಹೇಳಿ.
ಏನ್ ಗೊತ್ತಾ, ಇಲ್ಲಿ ನನ್ನ ಟಾಪಿಕ್ ಇಷ್ಟೇ.
ಹ್ಮ್ ಹ್ಮ್
ಕಾಮೆಂಟ್ ಈಗ ಇಪ್ಪತ್ತೈದು ನಿಮಿಷದಿಂದ ಈ ವಿಡಿಯೋ ಏನ್ ಮಾಡವ್ರೆ, ಅದ್ರಲ್ಲಿ ಬ್ಯಾಡ್ ಆಗಿ ತುಂಬಾ ಜನ ಕಮೆಂಟ್ ಮಾಡ್ತಾವ್ರೆ. ನಾನ್ ಹೇಳೋದು ಓಕೆನಾ, ಯಾವ ಒಂದ್ ಕಮೆಂಟ್ ಮಾಡ್ತಾವನಲ್ಲ ಎಲ್ಲನ ಎಂಟು ಹತ್ತು ಹದಿನೈದು ವರ್ಷದ ಒಳಗಡೆ ಇರ್ತಕ್ಕಂಥ ಮಕ್ಳುಗಳು.
ಹ್ಮ್
ಈ ಮಕ್ಳುಗಳಿಗೆ ಭವಿಷ್ಯ ಐತೆ. ತಿಕಾ ಮುಚ್ಕೊಂಡು ಅಚ್ಕಟ್ಟಾಗಿ ಓದ್ಕೊಂಡು ಬರ್ಕೊಂಡು ನಿಮ್ ಮನೆ ಸಂಸಾರ ಏನೈತೆ, ನಿಮ್ ಅಪ್ಪ ಅಮ್ಮ ಏನ್ ಕಷ್ಟ ಪಡ್ತಾವ್ರೆ ಆ ಕಡೆಗ್ ನೋಡೋದ್ರ ಕಡೆ ಗಮನ ಕೊಡಿ. ಇಲ್ವಾ ನಿಂತ್ಕೊಂಡ್ ಮಾತಾಡ್ತೀರಾ, ನೀವ್ ಎಲ್ಲಿದ್ದೀರಾ ಹೇಳ್ರಿ, ಅಲ್ಲಿಗ್ ನಾವು ಬರ್ತೀವಿ, ಮೈಕ್ ಹಿಡ್ಕೊಂಡ್ ಮಾತಾಡಿಸ್ತೀವಿ. ಅದನ್ನು ಬಿಟ್ಟು ಬಿಟ್ಟು ಅಪ್ಪ ಅಮ್ಮನ ಮೊಬೈಲ್ ಐತೆ, ನಾವ್ ಏನ್ ಮಾಡಿದ್ರು ಕೇಳೋರಿಲ್ಲ ಅಲ್ರಿ. ನೋಡ್ರಿ ಇಲ್ಲಿ ಕಮೆಂಟ್ ಮಾಡಿರೋದ್ ನೋಡ್ರಿ ಇಲ್ಲಿ.
ಹ್ಮ್ ಅಲ್ಲ ಅಲ್ಲ, ಗೊತ್ತಾಯ್ತು ಗೊತ್ತಾಯ್ತು.
ಇನ್ ಆ ಹಾ ಅಲ್ಲ ಇನ್ ನೋಡ್ರಿ ಇಲ್ಲಿ ಅಲ್ರಿ, ನೀವು ಬೇಜಾರಾಗೋಗ್ಬಿಡ್ತೀರಾ ಶಿವಣ್ಣ ಅವ್ರೆ, ಓಕೆನಾ?
ಇಲ್ಲ ಇಲ್ಲ ಇಲ್ಲ, ತುಂಬಾ ಇಲ್ಲ ಇಲ್ಲ. ಹಾ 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 ಹಾ. ಹೌದೌದು, ಅಲ್ಲಲ್ಲ ಈಗ
ಏನ್ ಅದಕ್ಕೊಂದು ಮಾನವೀಯತೆ ಬೇಡವೇನ್ರಿ? ಆ
ಹೌದೌದು ಗೊತ್ತಾಯ್ತು ಇವಾಗ.
ನೋಡ್ರಿ ಇಲ್ಲಿ, ಇನ್ ನೋಡ್ರಿ ಇಲ್ಲಿ, ಒಂದ್ ನಿಮಿಷ ತಡ್ರಿ ಇಲ್ಲಿ.
ಈಗ ಅಲ್ಲಿ ಓಕೆ,
ಆ ನೋಡ್ರಿ, ಇಲ್ಲ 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 ಇಲ್ಲ, ಗಿಲ್ಲಿಗೆ ಬಿಗ್ ಬಾಸ್ ಸುದೀಪ್ ಬೆಂಬಲ ಇರುವಾಗ ಅವನು ಆಡಿದ್ದೇ ಆಟ, ಅವನು ಅವನನ್ನೇ ಗೆಲ್ಲಿಸ್ಬೇಕು ಅಂತ ಬಿಗ್ ಬಾಸ್ ಸುದೀಪ್ ಸರ್ ತೀರ್ಮಾನ ಮಾಡಿದ ಮೇಲೆ ಯಾರು ಏನ್ ಮಾಡಕ್ಕಾಗತ್ತೆ ಅಂದ್ರೆ, ಈ ಈ ಕಚಡ ನನ್ನ ಮಗನ ಇವನ್ ಯಾರಿದು ರುದ್ರಮುನಿ ಅಂತ ಯಾರೋನೋ, ಓಕೆನಾ, ಇವನ್ಗೆ ಏನಪ್ಪ ಅಂತಂದ್ರೆ ಅಲ್ಲ, ಹ್ಮ್ ಬಿಟಾಕಿ.
ಇಲ್ಲ ಇಲ್ಲ, ಈ ಕಮೆಂಟ್ಗಳು ಕಮೆಂಟ್ಗಳು ಬಂದಿದೆ, ಕಮೆಂಟ್ಗಳು ಬಂದಿದೆ.
ಇವನ್ಗೆ ಇವನ್ ಈ ತರ ಮಾಡೋನಲ್ಲ ಸುದೀಪ್ ಅವ್ರು ಏನಾದ್ರು ಇವನಿಗೆ ಕಿವಿಗ್ ಬಂದ್ ಹೇಳಿದ್ರೇನ್ರಿ?
ಹ್ಮ್ ಇಲ್ಲ ಇಲ್ಲ ಇಲ್ಲ.
ಕಿವಿಗ್ ಬಂದ್ ಹೇಳಿದ್ರೇನ್ರಿ?
ಹ್ಮ್
ಅದಾದ ಅದಾದ್ಮೇಲೆ ಅತಿ ಆಯ್ತು ಗಿಲ್ಲಿ, ಇದು ಖಂಡಿತ ಗಿಲ್ಲಿ ಗೆಲ್ಲಲ್ಲ. ಯಾಕೆಂದ್ರೆ ಮಾತು ಮನೆ ಕೆಡಿಸ್ತು, ತೂತು ಮನೆ ಕೆಡ ಏನು ಒಲ ಒಲೆ ಕೆಡಿಸ್ತು ಅಂತ ಅಂದ್ಬಿಟ್ಟು ಗಾದೆನೇ ಇದೆ. ಆ ಇವನು ಹಂಗೆ ಮಾಡ್ತಾ ಇದ್ದಾನೆ ಗಿಲ್ಲಿ ಅಂತ ಅಂದ್ಬಿಟ್ಟು ಹಾಕೋಳೆ ಯಾರೊಬ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಗಿಲ್ಲಿ ಯಾವ ಗೇಮ್ ಸರಿಯಾಗಿ ಆಡಿಲ್ಲ, ಯಾವ ಗೇಮ್ನು ಸರಿಯಾಗಿ ಆಡಿಲ್ಲ ಗಿಲ್ಲಿ ಅಂತ.
ಹ್ಮ್
ಆಮೇಲೆ ಉತ್ತರ ಕುಮಾರನ ಪೌರುಷ ಒಲೆ ಮೇಲೆ ಏನು ಒಲೆ ಮುಂದೆ ಕಾವು ಮುಂದೆ ಅಷ್ಟೇನೆ, ಮಾತು ಮನೆ ಕೆಡಿಸ್ತು, ತೂತು ಒಲೆ ಕೆಡಿಸ್ತು, ಬರೀ ಮಾತಿನ ಮಲ್ಲ ಅಷ್ಟೇ ಇವನು ಅಂತ ಹಾಕವ್ರೆ.
ಹ್ಮ್ ಇಲ್ಲ.
ಅಣ್ಣ ಸ್ವಲ್ಪ ಸಮಾಧಾನವಾಗಿ ಆಟ ಆಡು, ಆ ಕಾಮಿಡಿ ಮಾಡ್ದಂಗಲ್ಲ ನೀನು ಇದನ್ನ ಏನೋ ಟಾಸ್ಕ್ ಆಡೋದು.
ಹ್ಮ್ ಹ್ಮ್
ಅತಿರೇಕದ ವರ್ತನೆ ಎಲ್ಲದ್ರಲ್ಲೂ ಕಾಮಿಡಿ ವರ್ಕ್ ಆಗಲ್ಲ. ಬರ್ತಾ ಬರ್ತಾ ರಾಯರ ಕುದುರೆ ಕತ್ತೆ ಆಗ್ತಾ ಇದೆ.
ಹ್ಮ್
ನಾವು ಲೈವ್ ಪೂರ್ತಿ ನೋಡಿದೀವಿ, ಗಿಲ್ಲಿ ಸರಿಯಾಗಿ ಆಟನೇ ಆಡ್ತಾ ಇಲ್ಲ.
ಹ್ಮ್
ಚೆಂಗ್ಳು ಗ್ಯಾಂಗ್ ಸೋತ್ರು ಪರವಾಗಿಲ್ಲ, ಬಕೆಟ್ ಗ್ಯಾಂಗ್ ಮಾತ್ರ ಗೆಲ್ಲಿ, ಓಕೆನಾ?
ಹ್ಮ್
ಆಮೇಲೆ ಬೇಕು ಅಂತಲೇ ಹಾ ಬೇಕು ಅಂತಲೇ ಗಿಲ್ಲಿ ಈ ತರ ಡೌಗಳು ಮಾಡ್ತಾವ್ನಿ.
ಅಶ್ವಿನಿ ಅಶ್ವಿನಿ ಗ್ಯಾಂಗು. ಹ್ಮ್
ಹೋಗ್ತಾ ಹೋಗ್ತಾ ಇದು ಕಾಮಿಡಿ ಶೋ ಆಗ್ತಾ ಇದೆ, ಬಿಗ್ ಬಾಸ್ ಶೋ ಅಲ್ಲ.
ಹ್ಮ್
ಏನ್ರಿ ಇದೆಲ್ಲನ ಅಂದ್ರೆ ಇನ್ನು ಕೆಟ್ಟದಾಗ ನಾನ್ ನೋಡ್ರಪ್ಪ ಫಿಲ್ಟರ್ ಮಾಡಿ ನಿಮ್ಗೆ ಹೇಳ್ತಾ ಇರೋದು ನೋಡಿ, ಫಿಲ್ಟರ್ ಮಾಡಿ ನಿಮ್ಗೆ ಹೇಳ್ತಾ ಇದ್ದೀವಿ.
ಹ್ಮ್
ಅಂದ್ರೆ ಎಷ್ಟು ಅಸಹ್ಯಕರವಾಗಿ ಎಲ್ಲ ಕಮೆಂಟ್ ಮಾಡಿದ್ದಾರೆ ಅಂದ್ರೆ, ಹೌದು ಗಿಲ್ಲಿ ಎಲ್ಲಿರ್ತಾನೋ ಅಲ್ಲಿ ಟೀಮ್ ಹಾಳಾಗ್ ಹೋಗ್ತಾ ಇದೆ, ಓಕೆನಾ?
ಹಾ
ಟೀಮ್ ಟೀಮೇ ಹಾಳಾಗ್ ಹೋಗ್ತಾ ಇದೆ. ಗಿಲ್ಲಿನೇ ದೊಡ್ಡ ಸಮಸ್ಯೆ ಬಿಗ್ ಬಾಸ್ ನಲ್ಲಿ, ಬರೀ ನಾಟಕ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದಾನೆ.
ಹ್ಮ್
ಗೇಮ್ ಆಡ್ಲಿಕ್ಕೆ ಅಲ್ಲಿ ಏನ್ ಸ್ಪೋರ್ಟ್ ಸ್ಪೋರ್ಟ್ಸ್ ನಡೀತಾ ಇದೆ ಅನ್ನೋದೇ ಗೊತ್ತಿಲ್ಲ ಪೆಗ್ ಏನು ಪೆಂಗ್ ಮುಂಡೆದಕ್ಕೆ. ಗಿಲ್ಲಿ ವೆರಿ ಸಿಲ್ಲಿ ಆಗ್ತಿದ್ದಾನೆ, ಈಗ ಸ್ವಲ್ಪ ಸಮಯವಂತೆ ಏನು ಸಂಯತೆ ಕಲಿಬೇಕು ಅಂತ ಹಾಕವ್ರೆ.
ಈಗ ನೋಡಿ, ಓಕೆ ಓಕೆ ಓಕೆ, ಇಲ್ಲ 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 ಇಲ್ಲ.
ಹ್ಮ್ ಬರೀ ಈ ತರ ಗಿಲ್ಲಿ ಹಿಂಗಾದ್ರೆ ನೀನು ಸರಿ ಆಗಲ್ಲ, ಎಲ್ಲಾ ಟೈಮು ಕಾಮಿಡಿ ಇರಲ್ಲ, ತಿಕಾ ಮುಚ್ಕೊಂಡ್ ನಿನ್ ಆಟ ನೀನ್ ಆಡಲಿ.
ಹ್ಮ್ ಹ್ಮ್
ಆಮೇಲೆ ರಾಯರ ಕುದ್ರೆ ಅದೇ ಆಸ್ it is ಆತರ ಲತ್ತೆ ಗಿಲ್ಲಿ ಅಂತ ಹಾಕವ್ರೆ. ಗಿಲ್ಲಿ ಎಲ್ಲಿರ್ತಾನೋ ಅಲ್ಲಿ ಬರೀ ಲತ್ತೆನೆ ಅಂತ ಹಾಕವ್ರೆ.
ಹ್ಮ್
ಆಮೇಲೆ ಇವನು ಹೋಗಿ ಟೀಮ್ ಯಾವ್ದು ಕೂಡ ಗೆದ್ದಿಲ್ಲ, ಇವನು ಖಾಲಿ ಪಲಾವು ಅಂತ ಹಾಕವ್ರೆ, ಓಕೆನಾ?
ಹ್ಮ್
ಮಾತಿನ ಮಲ್ಲ ಬರೀ ಮನೇಲಿ ಮಾತ್ರ ಇದ್ದಾನೆ ಅಷ್ಟೇನೆ, ಇವನು ಕಾವು ಹತ್ರ ಮಾತ್ರ ಇದ್ದಾನೆ, ಬಿಗ್ ಬಾಸ್ ಮನೆ ಟಾಸ್ಕ್ ಅಲ್ಲ ಅಂತ ಹಾಕವ್ರೆ.
ಹ್ಮ್ ಹ್ಮ್
ಆಮೇಲೆ ಅಪ್ಪ ಪುಣ್ಯಾತ್ಮ ಒಂದಾದ್ರೂ ಗೇಮ್ ಆಡಿ ಗೆಲ್ಲೋ ಮಾರಾಯ, ಇಲ್ಲ ಅಂದ್ರೆ ನಿಂಗ್ ಓಟ್ ಹಾಕೋ ನನ್ ಮಕ್ಳು ನಾವು ದಡ್ರಾಗ್ ಹೋಗ್ಬಿಡ್ತೀವಿ ಅಂತ ಹಾಕವ್ರೆ.
ಹ್ಮ್ ಹ್ಮ್
ಅಂದ್ರೆ ಈ ತರ ಬಂದಿರೋವೆಲ್ಲ ಆಲ್ಮೋಸ್ಟ್ ನಿಮ್ಗೆ ಮುನ್ನೂರ ಹದಿನೈದು ಕಮೆಂಟ್ ಬಂದವೆ ವೀಕ್ಷಕರೇ. ಆ ಮುನ್ನೂರ ಹದಿನೈದು ಕಮೆಂಟು ಕೂಡ ಅಂದ್ರೆ ಗಿಲ್ಲಿ ವಿರೋಧವಾಗೇ ಇದೆ.
ಹ್ಮ್ ಇಲ್ಲ ಇಲ್ಲ, ಈಗ ನೋಡಿ, ಇಲ್ಲ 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 ಇಲ್ಲ, ಇವಾಗ ನಾನು ಅಲ್ಲ ಅಲ್ಲ, ಈಗ ನೀವು ನೀವು ಮಾತಾಡಿದ್ರಲ್ಲ, ಈಗ ನೋಡಿ, ಆಕ್ಚುಲಿ ಇದು ಏನಪ್ಪಾ ಅಂತಂದ್ರೆ, ಈಗ ಬಿಗ್ ಬಾಸ್ ಅಲ್ಲಿ ಈಗ ಈಗ ಏನು ನಮ್ಮ ಗಿಲ್ಲಿ ಅವನಿದ್ದಾನೆ, ಗಿಲ್ಲಿ ಒಂದ್ ವೇಳೆ ಇವನು ಆಟ ಆಡಿಲ್ಲ ಅಂತ ಅಂದ್ರೆ, ಈ ರೀತಿಯಾಗಿ ಟಾಸ್ಕ್ ಗಳು ಆಡಿಲ್ಲ ಅಂತಲ್ಲ, ಅವನು ಆಕ್ಚುಲಿ ಇದುವರೆಗೂ ಕಾಮಿಡಿಯಾಗಿ ಫನ್ನಿಯಾಗಿ ಬಂದಿದ್ದಾನೆ.
ಹ್ಮ್ ಕಲರ್ಸ್ ಕನ್ನಡ ಅಫಿಷಿಯಲ್ ಪೇಜು. ಹಾ ಹ್ಮ್ ಹಾ ಓಕೆ ಹಾ
ಆದ್ರೆ ಅವನ ಒಳಗಡೆ ಒಬ್ಬ ರಾಜ ಇದ್ದಾನೆ, ಮಹಾರಾಜ ಇದ್ದಾನೆ.
ಅದನ್ನೇ ನಾನು ಹೌದು.
ಅವನು ರೊಚ್ಚಿಗೆದ್ರೆ ಈ ಆಟಗಳೆಲ್ಲ ಏನು ಅಲ್ಲ ಅವನಿಗೆ.
ಅಲ್ಲ, ಇಲ್ಲಿ ಕಾಮಿಡಿ ಮಾಡ್ತಾ ಇರೋದಕ್ಕೆ ತಡ್ಕೊಂಬಕ್ ಆಗ್ತಾ ಇಲ್ವಲ್ರಿ.
ಆಯ್ತಲ್ಲ ಈ ಆಟ.
ಮನೆ ಒಳಗಡೆ ಊರಿ ಊರಿ ದಗ ದಗ ಆ ಬೆಂಕಿ ತಕೊಂಡೈತೆ ಎಷ್ಟೋ ಜನರು ಹೊಟ್ಟೆಯಲ್ಲಿ, ಮತ್ ಇನ್ನೆಷ್ಟೋ ಜನರು ಹೊಟ್ಟೆ ಒಳಗಡೆಗೆ ಕುತಂತ್ರದ ಬುದ್ಧಿ ಉಟ್ಕೊಂಡ್ಬಿಟ್ಟೈತೆ.
ಹೌದೌದೌದೌದೌದೌದು. ಹ್ಮ್
ಇನ್ನು ಎಷ್ಟೋ ಜನರು ಮನೇಲಿ ಈ ಗಿಲ್ಲಿನ ಏನಾದ್ರೂ ಮಾಡಿ ಕಳಿಸ್ಬೇಕಲ್ಲ ಅಂತ ಅನ್ಬಿಟ್ಟು ಇಲ್ಲದ ಸಲ್ಲದ ಆಪಾದನೆಗಳನ್ನ ಹೊರಿಸ್ತಾವ್ರೆ.
ಹ್ಮ್
ಓಕೆನಾ? ಬರೀ ಕಾಮಿಡಿಗೆ ಅವ್ನ್ ಸೀರಿಯಸ್ ಆಗಿ ಟಾಸ್ಕ್ ಆಡಿದ್ರೆ ಇರ್ತಾರೇನ್ರಿ ಇವ್ರೆಲ್ಲಾನ?
ಹ್ಮ್ ಆಮೇಲೆ ಆಮೇಲೆ ನೋಡಿ, ನೀವು ಪ್ರತಿ ಸೀಸನ್ ಗಳಲ್ಲೂ ನೀವು ನೋಡಿರ್ಬೋದು, ಎಲ್ಲಾ ಸೀಸನ್ ಗಳಲ್ಲೂ ಹೇಳ್ತಾ ಬಂದಿರೋದು ಏನು ಅಂದ್ರೆ, ಬಿಗ್ ಬಾಸ್ ಏನು ಎಲ್ಲ ಒಲಿಂಪಿಕ್ಸ್ ಹೋಗಿ ಹೋಗಿ ಬಂದಿರ್ಬೇಕಾಗಿತ್ತು ಎಲ್ಲಾ ಟಾಸ್ಕ್ ಗಳಲ್ಲಿ ಗೆಲ್ಬೇಕಾದ್ರೆ ಅಥವಾ ಅಲ್ಲ ಅಲ್ಲ ಒಂದ್ ನಿಮಿಷ.
ಹ್ಮ್ ಅಲ್ಲ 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 ಹಂಗಲ್ಲ ಅದು.
ಹಾ ಹ್ಮ್
ಅಲ್ಲ, ನೀವ್ ಹೇಳ್ತಾ ಇರೋ ತರ ತಗೊಳಕ್ ಹೋದ್ರೆ ಅಂದ್ರೆ ಜನಗಳು ಹೇಳೋದು, ನೀವ್ ಹೇಳ್ತಾ ಇರೋ ತರ ತಗೊಳೋದಕ್ ಹೋದ್ರೆ ಬಿಗ್ ಬಾಸ್ ಮನೇಲಿ ಗೇಮ್ ಆಡಲ್ಲ ಗೇಮ್ ಆಡಲ್ಲ ಅಂತನ ಆ ತರ ಏನಾದ್ರು ಇದ್ದಿದ್ರೆ ಎಲ್ಲ ಒಲಿಂಪಿಕ್ಸ್ ಆಟ ಆಟ ಆಡೋರ್ನೇನೆ ತುಂಬಬೇಕಾಗಿತ್ತು ಅಂತ ಹೇಳ್ಬಿಟ್ಟಿರೋರು ಅಂತ.
ಹ್ಮ್ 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 ಹಾ ಎಲ್ಲ ಒಲಿಂಪಿಕ್ಸ್ ಅವರೇ ತುಂಬಬೇಕಾಯ್ತು. ಹೌದೌದೌದೌದೌದೌದೌದು.
ಎಸ್, ನಾನ್ ಹೇಳೋದೇನ್ ಗೊತ್ತಾ, ಇಂಥವೆಲ್ಲ ಖಾಲಿ ಪಿಲ್ಲಿ ಖಾಲಿ ಪಲಾವ್ಗಳು.
ಹ್ಮ್ ಹ್ಮ್ ಹ್ಮ್
ಓಕೆನಾ? ಆದ್ರೆ ನಾನ್ ದಯವಿಟ್ಟು ಎಲ್ಲಾ ತಂದೆ ತಾಯಿಗಳಿಗೆ ಹೇಳ್ತಾ ಇದ್ದೀನ್ರಪ್ಪ, ಓಕೆನಾ, ನಿಮ್ ಮಕ್ಳುಗಳಿಗೆ ಅಚ್ಚುಕಟ್ಟಾಗಿ ಮೊಬೈಲ್ ನ ಕೊಡ್ಬೇಕಾದ್ರೆ ಲಾಕ್ ಮಾಡ್ಬಿಟ್ಟು ಕೊಡೋದನ್ನ ಕಲೀರಿ.
ಹ್ಮ್
ಯಾಕೆ ಅಂತಂದ್ರೆ ಪ್ಯಾಂಕ್ ಪ್ಯಾಂಗ್ರ ತರ ಆಡ್ಕೊಂಡು ಯಾರ್ಯಾರಿಗೆ ಏನೇನೋ ಮೆಸೇಜ್ ಮಾಡಿ ನಿಮ್ ತಲೆಗೆ ತಂದ್ಬಿಟ್ಟು ಈ ಕೂಡ್ತವೆ. ಓಕೆನಾ? ಮಕ್ಳು ಅಂದ್ರೆ ಎಲ್ರಿಗೂ ಪ್ರೀತಿ ಇರುತ್ತೆ, ಏನೋ ಮೊಬೈಲ್ ಕೊಡ್ತಾರೆ. ಆದ್ರೆ ಈಗಿನ ಜನರೇಷನ್ ಮಕ್ಳುಗಳು ಅಬ್ಬಬ್ಬಬ್ಬಬ್ಬಬ್ಬಬ್ಬ ಎರಡನೇ ಕ್ಲಾಸ್ಗೆನೇನೆ ದಗ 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 ಅಂತ ಇರ್ತಾವ ಅಲೇನೆ. ಸೊ ಹಂಗ ಯಾರಿಗೋ ಏನೋ ಕಮೆಂಟ್ ಮಾಡಿನೋ, ಯಾವ್ದೋ ಹುಡ್ಗಿ ಕಮೆಂಟ್ ಮಾಡಿನೋ, ಅಥವಾ ಯಾವ್ದೋ ಹುಡ್ಗನ್ ಕಮೆಂಟ್ ಮಾಡಿನೋ, ಗಂಡ ಹೆಂಡತಿಗ್ ತಂದಿಕ್ಕು ಅಂತದಾಗ್ಬಿಡುತ್ತೆ. ಇಡೀ ಬಿಗ್ ಬಾಸ್ ಮನೆನೇ ಹಾಳ್ ಮಾಡ್ತಾ ಇದಾರೆ ಇವ್ರು.
ಹ್ಮ್
ಇಂಥವ್ರೆಲ್ಲಾನ ಎಷ್ಟು ಕಷ್ಟ ಪಡ್ಕೊಂಡು ಹೋಗಿರ್ತಾರ್ರಿ. ಬಡವ್ರ ಮಕ್ಳಿಗೆ ಬೆಲೆ ಕೊಡೋದ್ ಕಲ್ತ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲ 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 ಹಾ ದಯವಿಟ್ಟು ಕೊಡಿ.
ಆಮೇಲೆ ಇಲ್ಲ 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 ಇನ್ನು ಇನ್ನು ಇನ್ನೊಂದು ಇನ್ನೊಂದು ಕ್ಲಾರಿಟಿ ಕೊಟ್ಬಿಡ್ತೇನೆ ಇನ್ನೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಈಗ ನೀವು ಹೇಳಿ ತುಂಬಾ ಚೆನ್ನಾಗಿದೆ.
ಹ್ಮ್
ನಾನು ಅವಾಗ್ಲೇ ಹೇಳ್ದೆ, ನೀವೇನ್ ಇವಾಗ ಒಂದು ಸಾರಿ ಬಿದ್ದ ಗಿಲ್ಲಿ ಆಟ ಆಡಿಲ್ಲ ಹಂಗೆ ಹಂಗೆ ಅನ್ಕೊಂಡು ನೀವೇನೀಗ ನೆಗೆಟಿವ್ ಸ್ಟಾರ್ಟ್ ಮಾಡಿದಿರಿ, ಆದ್ರೆ ನಿಜವಾಗ್ಲೂ ಮುಂದಿನ ದಿನಗಳೇ ಅದಕ್ಕೆ ಸರಿಯಾದ ಉತ್ತರವನ್ನ ಕೊಡ್ತಾನೆ.
ಹ್ಮ್ ಹ್ಮ್
ಯಾಕೆಂದ್ರೆ ನಾನು ಅವಾಗ್ಲೇ ಹೇಳ್ದೆ, ಆ ಯಾಕೆಂದ್ರೆ ನಾವು ಗಿಲ್ಲಿನ ಇದುವರೆಗೂ ಆಟ ಆಡ್ಕೊಂಡು ಅವ್ನ ಆಟ ಆಡಿರ್ತಕ್ಕಂಥ ನಾವು ನೋಡ್ಕೊಂಡ್ ಬಂದಿದೀವಿ.
ಖಂಡಿತವಾಗಿ ಕೊಡ್ತಾನ ಅವನು.
ಅವನ ಒಳಗಡೆ ಒಬ್ಬ ಕಾಮಿಡಿಯನು ಇದ್ದಾನೆ, ಒಬ್ಬ ರಾಜನು ಕೂಡ ಇದ್ದಾನೆ.
ಹೌದೌದು ಹೌದು
ಅವನೇನಾದ್ರು ನಿಜವಾಗ್ಲೂ ಆಟ ಆಡಕ್ ನಿಂತ್ರೆ ಆಯ್ತಾ, ಇವಾಗೇನು ಎಲ್ಲ ಅರ್ಚಾಡೋರೆ ಕಿರ್ಚಾಡೋರೆ ಒಂಥರ ಟಾಪ್ ತರ ಕಾಣಿಸ್ತಾ ಇದಾರೆ, ಅವ್ರೆಲ್ರೂ ಕೂಡ ಮೀರ್ಸಿ ಮೀರ್ಸಿ ನಿಲ್ತಾನೆ. ಆದ್ರೆ ಏನು ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ನೆಗೆಟಿವ್ ಏನೇನ್ ಕಮೆಂಟ್ ಮಾಡಿದಾರೆ ಅದೆಲ್ಲದಕ್ಕೂ ಕೂಡ ಉತ್ತರ ಸಿಗುತ್ತೆ. ಹಂಗ ಅನ್ಕೊಂಡು ಅವನು ನೀವೇನೋ ಮಾಡ್ಬಿಟ್ರಿ ಅಂತ ಅವ್ನ್ ಯಾವುದೇ ಕಾರಣಕ್ಕೂ ಸೋಲುವಂತ ವ್ಯಕ್ತಿ ಅಲ್ಲ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ.
ಮುಗಿಸ್ತಾ ಇದ್ದೀವಿ.